18ನೇ ಶತಮಾನದಲ್ಲಿ ನವಲಗುಂದ ಸಿರಸಂಗಿ ಸಂಸ್ಥಾನದ ಜಯಪ್ಪ ದೇಸಾಯಿ ಅವರಿಂದ ನಿರ್ಮಿಸಲ್ಪಟ್ಟ ಪ್ರಮುಖ ಐತಿಹಾಸಿಕ ಸ್ಥಾನವಾಗಿದೆ. ಈ ಕೋಟೆಯು 8 ಬಲವಾದ ಬುರುಜುಗಳನ್ನು ಹೊಂದಿದ್ದು, ಪ್ರಸಿದ್ಧ ಕಾಡಸಿದ್ದೇಶ್ವರ ದೇವಾಲಯವನ್ನು ತನ್ನ ಮಧ್ಯಭಾಗದಲ್ಲಿ ಒಳಗೊಂಡಿದೆ. ನಮಸ್ಕಾರ ಎಲ್ಲ ನಮ್ಮ ಕರ್ನಾಟಕದ ಮಂದಿಗೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಕೋಟೆಯು 18ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. 1730ರಿಂದ 1734ರ ಅವಧಿಯಲ್ಲಿ ಸವಣೂರು ನವಾಬರಿಂದ ದೇಸಾಯಿ ಅವರಿಗೆ ಸಿಕ್ಕಿರುವ ಈ ಪ್ರದೇಶದ ಕೋಟೆಯು ಬಹುಭುಜಾಕೃತಿ ಆಕಾರದಲ್ಲಿದೆ. ಕೋಟೆಯ ಒಳಗಡೆ ಸುಂದರವಾದ ಕೆತ್ತನೆಗಳನ್ನು ಹೊಂದಿರುವ ಕಾಡಸಿದ್ದೇಶ್ವರ ದೇವಸ್ಥಾನವಿದೆ. ಇದು ಈ ಕೋಟೆಯ ಮುಖ್ಯ ಆಕರ್ಷಣೀಯವಾಗಿದೆ. 9ರಿಂದ 13ನೇ ಶತಮಾನದವರೆಗೂ ಈ ಪ್ರದೇಶವನ್ನು ರಟ್ಟ ರಾಜವಂಶದವರು ಆಳುತ್ತಿದ್ದರು. ನಂತರದಲ್ಲಿ ಇದು ನವಲಗುಂದ ದೇಸಾಯಿ ಅವರ ಆಡಳಿತಕ್ಕೆ ಒಳಪಟ್ಟಿತ್ತು. ದೊಡ್ಡ ಕಲ್ಲುಗಳಿಂದ ಕಟ್ಟಿದ ಬಲಿಷ್ಠ ಗೋಡೆಗಳು, ಪ್ರವೇಶ ದ್ವಾರಗಳು, ಕಾವಲು ಗೋಪುರಗಳು ಒಳಭಾಗದಲ್ಲಿವೆ. ಅವಶೇಷವಾಗಿ ಉಳಿದಿರುವ ನೀರಿನ ತೊಟ್ಟಿಗಳು. ಕೋಟೆಯ ಒಳಗಡೆ ಅವಶೇಷಗಳನ್ನು ಹುಡುಕುತ್ತಾ ಹೊರಟ ನಮಗೆ ಸಿಕ್ಕಿದ್ದು ಗಿಡಗಂಟಿಗಳು, ಕೋಟೆಯ ಸುತ್ತಲೂ ಎತ್ತರವಾಗಿ ಬೆಳೆದು ನಿಂತ ಹುಲ್ಲು. ಇದನ್ನು ಸ್ವಚ್ಛ ಮಾಡಲು ಇಲ್ಲಿ ಯಾರೂ ಸಹ ಇಲ್ಲ. ಈ ಕೋಟೆಯು ಕೆಲವು ಭಾಗಗಳು ನೆಲಕ್ಕೆ ಉರುಳಿದರೂ ಅವುಗಳನ್ನು ಮೊದಲಿನಂತೆ ನಿಲ್ಲಿಸಲು ಯಾರ ಮುಂದೆಯೂ ಬರುತ್ತಿಲ್ಲ. ಸರ್ಕಾರಕ್ಕೆ ಐತಿಹಾಸಿಕವಾಗಿ ಸಿಕ್ಕಿರುವ ನಿಧಿಗಳು ಬೇಕು. ಆದರೆ ಐತಿಹಾಸಿಕವಾಗಿ ಬಿದ್ದು ಹೋಗಿರುವ ಕೋಟೆಗಳನ್ನು ಉಳಿಸಿಕೊಳ್ಳುವುದು ಸರ್ಕಾರದ ಕೈಯಲ್ಲಿ ಆಗುತ್ತಿಲ್ಲ. ರಾಜ ಮಹಾರಾಜರು ಮುಂದಿನ ಪೀಳಿಗೆಯವರಿಗೆ ಉಪಯುಕ್ತವಾಗಲಿ ಅಂತ ಎತ್ತರದ ಕಲ್ಲುಗಳಿಂದ ಕೋಟೆಗಳನ್ನು ಕಟ್ಟಿ ಹೋದರು. ಈಗಿನ ಪೀಳಿಗೆ ಇಲ್ಲಿಗೆ ಬಂದು ಗೋಡೆಯ ಮೇಲೆ ತಮ್ಮ ಪ್ರೇಯಸಿಯರ ಹೆಸರನ್ನು ಬರೆದು ಕೋಟೆಯ ನೋಟವನ್ನು ಹಾಳು ಮಾಡುತ್ತಿದ್ದಾರೆ. ಆಗಿನ ಕಾಲದಲ್ಲಿ ಇದನ್ನ ಸೈನಿಕರ ವಿಶ್ರಾಂತಿ ಗೃಹವಾಗಿ ಉಪಯೋಗಿಸುತ್ತಿದ್ದರು. ಆದರೆ ಈಗ ಇದನ್ನು ತುಂಬಾ ಕೆಟ್ಟ ರೀತಿಯಿಂದ ಕೆಲವರು ಹಾಳು ಮಾಡುತ್ತಿದ್ದಾರೆ. ಈ ಕೋಟೆಗೆ ಸಂಬಂಧಪಟ್ಟವರು ಒಳಗಡೆ ಸ್ವಚ್ಛತೆಯನ್ನು ಕಾಪಾಡಿ, ಈ ಬಾವಿಯನ್ನು ಸ್ವಚ್ಛವಾಗಿ ಇಡಿ ಮತ್ತು ಕೋಟೆಯನ್ನು ನೋಡಲು ಹೋಗುವವರು ಯಾವುದೇ ತರಹದ ಪ್ಲಾಸ್ಟಿಕ್ ಮತ್ತು ನೀರಿನ ಬಾಟಲಿಗಳನ್ನು ಒಳಗಡೆ ಎಸೆಯದೆ ಸ್ವಚ್ಛತೆಯನ್ನು ಕಾಪಾಡಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
Thank you for watching.